ಆತ ಅಡಿಗೆ ಇಷ್ಟೆಲ್ಲ ಆದ್ರೆ ಅಡಿಗೆ ಕೆಲಸ ಎಲ್ಲ ಮುಗೀತು. ಇನ್ನು ಹ್ಞೂ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಒಂದು ಆದ್ರೆ ಆಯಿತು, ಎಲ್ಲ ಅಡುಗೆ ಕೆಲಸ ಮುಗೀತು. ಇದು ಇನ್ನೂ ಒಂದು ಇಟ್ಟು ಕುದಿಬೇಕು, ಗಂಡ ಐತಿ. ಇದನ್ನ ಎಳಿಸಿಟ್ಟು ಭಾಳ ಹೊಟ್ಟೆ ಹಸ್ತತೆ ಇವ, ತಡ್ಕೊಳಕ್ಕಾಗವತ್ತು. ಅದೆಷ್ಟು ಹೊಟ್ಟೆ ಹಸ್ತದಂತೆ, ನನಗಂತೂ ನಿಂದ್ರಕ್ಕಾಗವತ್ತು, ಹೇಳಕ್ಕಾಗವತ್ತು. ಒಂದು ಬೆಳಗಿಂದ ಅವರು ಉಪ್ಪಿಟ್ಟಾದರೂ ತಿಂದರು, ನಾನು ಉಪ್ಪಿಟ್ಟು ತಿನ್ನೋಕ್ಕೂ ಉಳಿಲಿಲ್ಲ. ಊಟನಾದರೂ ಮಾಡಬೇಕು. ಹ್ಞೂ ವ್ಯವಸ್ಥೆ ಆಗಿದಾವ. ಬಡ ಬಡ ನಾನು ಬಾಂಡೆ ತಿಕ್ಕೊಂಬಂದ್ಬಿಡ್ತೇನೆ. ಯಾಕಂದ್ರೆ ಈಗ ಅವರು ನೋಡಿ ಹೋದ್ರೆ ಇವ್ರೊಂದಿಟ್ಟು ಮಾತಾಡಿ ಎದ್ದು ಬಂದ್ಬಿಡ್ತಾರೆ. ಈಗ ಇನ್ನು ಎದ್ದು ಬಂದ್ರಂದ್ರೆ ಊಟ ಮಾಡಿಬಿಡೋದು ಬಡ ಬಡ ಎಲ್ಲರೂ. ಅವ್ರು ಊಟಕ್ಕೆ ಹಚ್ಚಿ ಕೊಟ್ಟಕ್ಕೆ ಅಂದ್ರೆ ನಾನು ಉಣ್ಣಕ್ಕೆ ಕುಂತ ಬಿಡ್ತೇನೆ. ಅಷ್ಟು ಹೊಟ್ಟೆ ಹಸ್ತ ಹಾವಾಗೈತೆ ಇವ. ಮೊದಲು ಬಡ ಬಡ ಹೋಗಿ ಬಾಂಡೆ ತಿಕ್ಕೊಂಬಂದ್ಬಿಡ್ತೇನೆ. ಸಾರಿ ಫ್ರೆಂಡ್ಸ್, ಸ್ವಲ್ಪ ವಾಯ್ಸು ಸೌಂಡ್ ಕಮ್ಮಿ ಬರ್ತೈತಿ. ಯಾಕಂದ್ರೆ ಬೆಳಗಿನ ಜಾವ ಮೂರುವರೆಗೆ ವೀಡಿಯೋ ಮಾಡ್ತಾ ಇರೋದು. ಅಂದ್ರೆ ಮನೇಲಿ ಮಲ್ಕೊಂಡಿರ್ತಾರೆ, ಜೋರು ಸೌಂಡ್ ಮಾಡೋಕ್ಕಾಗಲ್ಲ. ನಂದು ದನಿ ನಿಮ್ಗೆ ಚೇಂಜ್ ಕೇಳಿಸ್ತಾ ಇರ್ಬೋದು. ನಾನು ಬೆಳಗಿನ ಜಾವ ಮೂರುವರೆಗೆ ಎದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದ್ರೆ ರಾತ್ರಿ ಮಾಡೋಕ್ಕಾಗಲಿಲ್ಲ. ರಾತ್ರಿ ಸ್ವಲ್ಪ ಎಲ್ಲ ವಿಡಿಯೋ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡ್ತು, ಕೆಲಸ ಲೇಟ್ ಆಯಿತು. ಹೀಗಾಗಿ ಬೆಳಗ್ಗೆ ವಿಡಿಯೋ ಹಾಕಬೇಕಲ್ಲ, ಅದಕ್ಕೆ ಬೆಳಗಿನ ಜಾವ ಎದ್ದು ಮಾಡ್ತಾಯಿದ್ದೀನಿ. ಸ್ವಲ್ಪ ಸೌಂಡ್ ಕಮ್ಮಿ ಬರುತ್ತೆ, ಸ್ವಲ್ಪ ನಿಮ್ಮ ಫೋನಲ್ಲಿ ಸೌಂಡ್ ಜಾಸ್ತಿ ಇಟ್ಕೊಂಡು ನೋಡಿ. ಓಕೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹ್ಞೂ ಹಿತ್ಲಾಗ ಹೋಗಿ ಬಡ ಬಡ ಬಾಂಡೆ ತಿಕ್ಕೊಂಬಂದ್ಬಿಡ್ತೇನೆ.
ಅಯ್ಯೋ ದೇವ್ರೇ, ಎಷ್ಟೆಲ್ಲ ಅಡುಗೆ ಮಾಡಿಟ್ಟಾಳ, ನಿಜಾನೇ ಮಾಡಿಟ್ಟಾಳ. ಚಪಾತಿ ನೋಡಿ ಏನು ರೇಷ್ಮೆ ಥರ ಅದಾವು ಚಪಾತಿ, ಅನ್ನ, ಹ್ಞೂ ಶಾವಿಗೆ ಪಾಯಸ, ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿದಾಳಲ್ಲ ಈಕಿ. ಇದಕ್ಕೆ ಏನಾದರೂ ಮಾಡ್ಬೇಕಲ್ಲ ಈಗ. ಅಲ್ಲ, ಈಗ ಏನಾರು ಹಾಕಿನಂದ್ರೆ ನಮಗೂ ಹೊಟ್ಟೆಸ್ತತಿ, ತಿನ್ನೋದು ಹೆಂಗೀಗ? ಬ್ಯಾಡ ಬೇಡ, ಈ ಊಟಕ್ಕೆ ಬೇಡ. ಹಬ್ಬದ ಅಡುಗೆ ಮಾಡ್ಯಾಳ, ಈ ಊಟಕ್ಕೆ ನಾ ಏನಾರ ಹಾಕಿನಂದ್ರೆ ನಮಗೂ ತಿಂದಂಗೆ ಆಕತಿ. ಈ ಚಪಾತಿ ನೋಡಿದ್ರೆ ಹಂಗೆ ಗಬ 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 ತಿನ್ಬೇಕು ಅನ್ಸತೈತಿ. ಒಂದು ಕೆಲಸ ಮಾಡೋಣ, ಈಕಿಗೆ ತಿನ್ನಕ್ಕೇನು ಹಿಡ್ದಂಗೆ ಖಾಲಿ ಮಾಡೋಣ. ಹ್ಞೂ ಇದನ್ನು ಅಮ್ಮನಿಗೂ ಹೇಳ್ತೀನಿ, ನಾನು ಅವ್ವ ಕುಡಿ ಮಾಡ್ತೀವಿ. ನಮ್ಮಪ್ಪ ನಮ್ಮ ಅಕ್ಕ ಅಂತ ಮಾಡಿದ್ರು ಬಿಡ, ಸ್ವಾದ್ಗೀಡೆ ಏನು ಯಾವಾಗ ನೋಡ್ತೇವ ಈಕೆ ಅಂತೈತಿ. ಆಕೆ ಎಟ್ಟು ಬೇಕಾರೆ ತಿನ್ಲಿ, ಇದ್ದಿದ್ದನ್ನೆಲ್ಲ ಖಾಲಿ ಮಾಡಿ ಉಳ್ದದ್ದನ್ನು ಬಡ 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 ತೆಗೆದಿಟ್ಟು ಖಾಲಿ ಆತಂತ ಹೇಳ್ಬಿಟ್ರೆ ಏನು ತಿಂತಾಳಿಕಿ? ಹ್ಞೂ ಹ್ಞೂ ಹಂಗೆ ಹೊಲಕ್ಕೆ ಹೋಗ್ಲಿ.
ಓ ಕಲಾವತಿ, ಅವರೆಲ್ಲ ಹೋದ್ರ? ಊಟಕ್ಕೆ ಹಚ್ಚಲ ಹಂಗಾರೆ ಎಲ್ಲರಿಗೂ? ಎಲ್ಲರೂ ಬೇಕಾದ್ರೆ ಕೈ ಕಾಲು ತಕೊಂಬರ್ರಿ, ಊಟಕ್ಕೆ ಹಚ್ತೇನೆ.
ಹ್ಞೂ ಅವರೆಲ್ಲ ಹೋದರು. ನಾನು ಅಡುಗೆ ಆಗೈತೆ ಇಲ್ಲ ಅಂತ ನೋಡಕ್ಕೆ ಬನ್ನಿ. ಅಡುಗೆ ಆಗಿತ್ತಲ್ಲ, ಮತ್ತು ಅವ್ರಿದ್ದಾಗ ನಾ ಅವ್ರಿಗೆ ಊಟಕ್ಕೆ ಹಸ್ತು ಅಂದ್ರೆ ಏನು ಮಾಡ್ತಿದ್ದೆ ಅವಾಗ? ಇನ್ನೂ ಅಡುಗೆ ಆಗಿರಲಿಲ್ಲ?
ಇಲ್ಲ, ಎಲ್ಲ ಆಗಿತ್ತು. ಚಪಾತಿ ಮಾಡಿದ್ದೆ ಫಸ್ಟನ, ಆಮೇಲೆ ಅನ್ನ ಮಾಡಿ ಶಾಕಿ ಪಾಯಸ ಮಾಡಿ ಇಟ್ಟಿನಿ. ಒಲಿ ಮೇಲಲ್ಲ ಒಂದಿಟ್ಟು ಲೇಟ್ ಆಗೋದನ್ನ, ಹಾಗಾಗಿ ಎಣ್ಗಾಯಿ ಬದ್ನಿಕಾಯಿ ಎಲ್ಲ ರೆಡಿ ಮಾಡ್ಕೊಂಡು ಒಗ್ಗರಣೆ ಕೊಟ್ಟೀನಿ.
ಅವ್ರು ಹೋಗಿ ಹತ್ತು ಹದಿನೈದು ನಿಮಿಷ ಆತ, ಇನ್ನೂ ನಿನ್ನ ಪಲ್ಯ ಕುದಿಯಾಕತ್ತೈತಿ. ಮತ್ತು ಅವ್ರು ಅಂತ ಬಂದಿದ್ರೆ ಏನು ಕುಂದ್ರಿಸ್ತಿದ್ದೆ ನಾನು? ಪಲ್ಯ ಕುದಿಯಾತತಿ ಕುಂಡ್ರಿ ಅಂತೇಳಿ. ಹ್ಞೂ ಬಡ ಬಡ ಮಾಡಕ್ಕೆ ಬರೋದಿಲ್ಲ ನಿನಗೆ?
ಅದವ ಮಾಡಾತಿದ್ನಿ, ಅದು ಇದಾಗಲಿಲ್ಲ, ಕುದಿಲಿಲ್ಲ ಲಘು ಲಘು. ಯಾಕಂದ್ರೆ ಒಲಿ ಅಲ್ಲ, ಉರಿನೂ ಸಣ್ಣ ಉರಿಯಾತವ, ಹಿಂಗಾಗಿ.
ಹ್ಞೂ ಇನ್ನು ಮೆಣಸಿನ್ಕಾಯಿ ಹರಿಯಾಕ ಹೊಲಕ್ಕೆ ಹೋಗ್ಬೇಕು ನೋಡ, ನೆನಪೈತ್ಲಾ?
ಹ್ಞೂ ಐತಿ, ಹೊಕ್ಕೇವೆ.
ಇನ್ ಇವರು ಬರ್ತಾರ, ನಾನು ಒಬ್ಬಕ್ಕೆ ಹೋಗ್ಬೇಕಾ?
ಹ್ಞೂ ಬರ್ತಾನಲ್ಲ ಅಣ್ಣ. ಅಣ್ಣ ನೀನು ಹೋಗು, ಅನ್ನಾಗ ಉಣ್ಣಕ್ಕೆ ಹಚ್ಚಕ್ಕೆ ಬಂದಾನು.
ಬಂದಾರ ಅವರು? ಹ್ಞೂ ಸರಿ ಆಯಿತು, ಎಲ್ಲರಿಗೂ ಊಟಕ್ಕೆ ಹಚ್ತೇನೆ ತಗೋ.
ಹಾಂ, ಎಲ್ಲರಿಗೂ ಊಟಕ್ಕೆ ಹಚ್ಚ ನೋಡು. ಬಡ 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 ಊಟಕ್ಕೆ ಹಚ್ಚಿಬಿಟ್ಟೆ ಅಂದ್ರೆ ದಗದು ಮುಗಿಬೇಕು.
ಹ್ಞೂ ಹ್ಞೂ ಆಯಿತು.
ಸ್ವಲ್ಪ ಸಮಯದ ನಂತರ.
ಏ ನಡಿಲೆ, ಏನು ಮಕಾನ್ ಮಕಾನ್ ನೋಡ್ಕೊಂಡು ನಿಂತೀವಿ, ಹೊಲಕ್ಕೆ ಹೋಗೋಣ. ಮೆಣಸಿನ್ಕಾಯಿ ಕೊಯ್ಯಕ್ಕೆ ಹೋಗ್ಬೇಕಲ್ಲಿ, ಮಂದಿ ಬರ್ತಾರೆ ಆಳುಗಳು.
ಅದು ರೀ, ನಾ ಇನ್ನೂ ಉಂಡಿಲ್ರಿ, ಎಲ್ಲರಿಗೂ ಊಟ ಹಚ್ಚಿನಿ, ಇನ್ನೇನು ಉಣ್ಬೇಕನ್ನತ್ತೀನಿ. ಅಡಿಗೆಲ್ಲ ಖಾಲಿ ಆಗೈತ್ರಿ, ಏನೂ ಉಳ್ದಿಲ್ಲ. ಊಟ ಹಚ್ಚಿ ಇನ್ನು ಕೈ ತಕೊಂಬಂದು ಹಿತ್ಲಾಗ ಹೋಗಿ ಬನ್ನಿ. ಹೋಗಿ ಬನ್ನಿ, ನಾನು ಉಣ್ಬೇಕನ್ನತ್ತೀನಿ ರೀ. ಒಂದಿಷ್ಟ ಅನ್ನಿತ್ತು, ಚಪಾತಿತ್ತು, ಅದನ್ನು ಯಾರು ತಿಂದಾರ? ಇಲ್ಲ ಇಲ್ರಿ. ಏನೋ ಏನೋ ಹೊಟ್ಟೆ ನೋಡ್ರಿ ಹಸ್ತೈತಿ, ನಂಗೆ ಹೊಲ್ದಾಗ ಕೆಲಸ ಮಾಡೋಕ್ಕಾಗಲ್ರಿ.
ಆಹಾ, ಎಷ್ಟು ಸುಳ್ಳು ಹೇಳ್ತೀಯ? ಅಡುಗೆ ಮನ್ಯಾಗ ಕುಂತ್ಕೊಂಡು ಅಲ್ಲೇ ಒಂದು ನಾಲ್ಕು ಚಪಾತಿ ತಿಂದದ್ದು ನಾನು ನೋಡಿಲ್ಲನ? ಹಾಂ, ಅಡುಗೆ ಮನ್ಯಾಗಿಂದ ಯಾರು ತೆಗೆದಿಡ್ತಾರೆ ಮನ್ಯಾಗ? ನೀನ ನಿಂದ ಕೈ ನಿಂದ ಬಾಯಿ, ನೀನ ಅಡುಗೆ ಮಾಡಿ ನಾಲ್ಕು ಚಪಾತಿ ಏನು ಇಲ್ದಿದ್ರು ಅಲ್ಲೇ ಕುಂತ ತಿಂದಿದಿ. ಮತ್ತೀಗ ನಮಗೆ ಹೇಳಕತ್ತೇನ? ಹಾಂ, ಸಾಕಡ್ ತಿಂದ ತಗೋ ಏನು ಅಲ್ಲೇ ಚಪಾತಿಗೆ ತುಪ್ಪ ಒರ್ಸ್ಕೊಂಡು ಒರ್ಸ್ಕೊಂಡು ತಿನ್ನೋದನ್ನ ನಾನು ನೋಡಿದ್ದೇನೆ. ಈಗ ನೋಡಿದ್ರೆ ಚಪಾತಿನೂ ತಿಂದಿಲ್ಲ, ಏನೂ ತಿಂದಿಲ್ಲ ಅಂತಾಳೆ. ಅಲ್ಲೇ ಬಡ ಬಡ ಮಾಡೋದು ಡಬ್ಬ್ಯಾಗಂತೂ ತುಪ್ಪ ಐತಿ, ಒರ್ಸ್ಕೊಂಡು ಒರ್ಸ್ಕೊಂಡು ತಿಂದು ಖಾಲಿ ಮಾಡಿದಾಳೆ. ಕರ್ಕೊಂಡು ಹೋಗಿ ಏನಕ್ಕಿನ ಹೊಲಕ್ಕೆ ಇದ್ರ ಮನೆ ಮಾರಕಸ್ತಾಳಕಿ.
ಇಲ್ರಿ, ಮಾಡೋದು ಹದಿನೈದು ಚಪಾತಿ ಅಷ್ಟ ಮಾಡಿದ್ನ, ಭಾಳ ಮಾಡಿಲ್ಲ. ಎರಡು ಚಪಾತಿ ಇತ್ತು, ಮಿಕ್ಕಿತ್ತು, ಎಲ್ಲರಿಗೂ ಊಟಕ್ಕೆ ಹಚ್ಕೊಟ್ನಿ. ಎಣ್ಗಾಯಿ ಪಲ್ಯನೂ ಉಳ್ದಿರ್ಕಿಲ್ಲ, ಒಂದೀಟು ಚಟ್ಟ ಉಳ್ದಿತ್ತು, ಅದನ್ನ ಹಚ್ಕೊಂಡು ತಿಂದ್ರಾತು ಅಂತ ನಾ ಮಾಡಿದ್ನಿ. ಇಲ್ಲ ಬೆಲ್ಲ ಹಚ್ಕೊಂಡು ಚಪಾತಿ ತಿಂದ್ರೆ ರುಚಿ ಇರ್ತಾವಲ್ಲ, ಅದಕ್ಕೆ ಬೆಲ್ಲ ಹಚ್ಕೊಂಡು ಚಪಾತಿ ತಿಂದ್ರಾತು, ಇವ್ರ ಪಲ್ಯ ಎಲ್ಲ ಹಚ್ಕೊಲಿ ಬಿಡು, ಅನ್ನಕ್ಕೊಂದಿಟ್ಟು ಒರೆಸ್ಕೊಳಕ್ಕಾದ್ರೆ ಸಾಕು ಅನ್ಕೊಂಡು. ಅನ್ನನೂ ಇಲ್ಲ, ಏನೂ ಇಲ್ಲ. ನೋಡ್ತೇನಿ, ನಾನು ಉಣ್ಣಕ್ಕೆ ಹಚ್ಚಿದ್ದೇನೆ ಇತ್ತು. ಈಗ ನೋಡಿದ್ರೆ ಒಂದಿಟ್ಟು ಇಲ್ಲ. ಏನಾಯ್ತು ಏನೋ. ಹಿತ್ಲಾಗ ಹೋಗಿ ಅವ್ ಎರಡು ತಾಡ್ ತೊಳ್ಕೊಂಬ ಅಂದ್ರೆ ನಂದು ಹೊಟ್ಟೆ ಹಸದ್ ಹಾವಾಗಿತ್ತು. ಇನ್ನೇನು ಅವ್ನು ಎರಡು ತಾಡ್ ತೊಳ್ಕೊಂಬಂದಿಟ್ಟು ಊಟ ಮಾಡ್ಬೇಕನ್ನತ್ತೀನಿ. ಇಲ್ಲ ಇಲ್ಲ, ಏನು ಯಾರೋ ಏನೋ ಮುಚ್ಚಿಟ್ಟಾರ್ರಿ, ಹೊಟ್ಟೆ ಭಾಳ ಹಸ್ತೈತಿ.
ಇಲ್ಲೇನ ಎಲ್ಲರಿಗೂ ಉಣ್ಣಕ್ಕೆ ಹಚ್ಚೋದು ನೀನೇ ನೋಡಿದಿ. ಇಲ್ಲೇ ಹಚ್ಚಿಟ್ಟು ನೀವು ಉಂಡಿರೋ ತಾಟ್ನ ತೊಗೊಂಡು ಹಿತ್ತಲ್ಗೆ ಹೋಗಿದ್ದಾಳಕಿ. ಇಲ್ಲೇ ಕುಂತಿದ್ವಲ್ಲ ನಾವು ಎಲ್ಲರೂ. ಅವ್ವ ನೋಡಿದ್ರೆ ಮಕ್ಕಳಕ್ಕೆ ಹೋದ್ಲು, ಅಪ್ಪನೂ ಮಕ್ಕಳಕ್ಕೆ ಹೋದ, ಆ, ಅಕ್ಕ ಅಂತೂ ಸುಸ್ತಾಗೈತಂತ ಆಕಿ ಮಕ್ಕಳಕ್ಕೆ ಹೋದ್ಲು. ಈಗಿರೋದು ನಾನು ನೀನಿಬ್ರ. ಇಲ್ಲಿ ಯಾರು ತಿಂತಾರ? ನೀನು ನೋಡಿದ್ಯಲ್ಲ, ಇಲ್ಲೇ ಕುಂತಿದ್ದೆ, ನಾನು ಹಿಂಗ ರೂಮ್ಗೆ ಹೋಗಿದ್ದೀನಿ. ಅಡುಗೆ ಕೊನೆಗೆ ಯಾರೂ ಹೋಗಿಲ್ಲ. ಈಕೆ ಸುಳ್ಳು ಹೇಳತ್ತಾಳ. ಗಬ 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 ಹಿತ್ತಲಾಗಿಂದ ಬಂದು ತಿಂದಾಳು, ಇನ್ನು ಉಂಡಿಲ್ಲ ಅಂತ ಹೇಳಿ ನಾಟಕ ಮಾಡಿ ಅಡುಗೆ ಮಾಡ್ಕೊಂತ ಇಲ್ಲೇ ಕುಂತ್ರೆ ಹೊಲಕ್ಕೆ ಹೋಗೋದು ತಪ್ಪತ್ಲ, ಅದಕ್ಕೆ ಈಕೆ ನಾಟಕ.
ನೀ ಏನು ತಿನ್ನೋದು ಬೇಕಾಗಿಲ್ಲ, ಉಣ್ಣೋದು ಬೇಕಾಗಿಲ್ಲ, ಸರಳಿಂದ ನಡಕ್ ಹೊಲ ನಡಿ ಹೊಲಕ್ಕೆ ನಡಿ. ನೀರಿನ ಬಾಟ್ಲಿ ಅಲ್ಲಿ ತುಂಬಿಟ್ಟೈತಲ್ಲ, ಹಾಂ ಅಲ್ಲೇ ಐತದ ಹೊಲ್ದಾಗ. ನೀರಿಂದು ಜ ನಿಗ್ರಿಲ್ಲ, ಅಲ್ಲೇ ಬೋರ್ ಐತಿ, ಕುಡಿರಾತ್. ಈಗ ನಡ್ದ ಬಿಡು, ಹಿಂಗೆ ನಡಿಬೇಕು.
ರೀ ಕರೆನೇ ಹೇಳತ್ತೇನ್ರಿ, ನಂದು ಹೊಟ್ಟೆ ಭಾಳ ಹಸ್ತೈತಿ, ತಡ್ಕೊಳಕ್ಕೂ ಶಕ್ತಿ ಇಲ್ಲ. ನಿಮ್ಮ ಕೈ ಮುಗಿತೇನಿ, ಒಂದು ಗ್ಲಾಸ್ ಮಜ್ಜಿಗೆಯಾರ ಕುಡ್ ಬರ್ತೇನಿ.
ಹ್ಞೂ ನಡಿ.
ಮಜ್ಜಿಗೆ ಕುಡಿತಾಳ, ಮಜ್ಜಿಗೆ ಎಲ್ಲ ಗಟ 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 ಎತ್ತಿ ಬಂದನಿಗೆ.
ಅಯ್ಯೋ ದೇವ್ರೆ, ಇದ್ರಾಗ ಮಜ್ಜಿಗೆ ಇಟ್ಟಿದ್ನಲ್ಲ, ಮೊಸರು ಇಲ್ಲ ಮಜ್ಜಿಗೆನೂ ಇಲ್ಲ, ಎಲ್ಲ ಎಲ್ಲಿ ಹೋದವ್ವ? ಇವ್ರು ಯಾರೋ ಬೇಕಂತಲೇ ತೆಗೆದಿಟ್ಟಾರ ಯಾರೋ ನಿಜವಾಗ್ಲು. ಈ ಕಲಾವತಿನ ಇನ್ನೂ ನಾಲ್ಕು ಚಪಾತಿ ಉಳ್ದಿದ್ದು, ಪಲ್ಯ ಉಳ್ದಿತ್ತು, ಹಣ್ಣು ಉಳ್ದಿತ್ತು, ಎಲ್ಲ ತೆಗೆದಿಟ್ಟಾಳಿಕೆ. ನಾವು ಉಂತಾನಂತ ತೆಗೆದಿಟ್ಟಾಳ. ಅಯ್ಯೋ ದೇವ್ರೆ, ಈಗ ಉಪವಾಸ ಹೊಲಕ್ಕೆ ಹೆಂಗೆ ಹೋಗ್ಲಿ? ನನಗೆ ನೋಡ್ರಿ ಹೊಟ್ಟೆಯಾಗ ತಳಮಳ ಆಗತೈತಿ. ಒಂದು ತುತ್ತು ಕೂಳಿಲ್ಲ ಅಂದ್ರೆ ಹೆಂಗಿರ್ಲಿ ಉಪವಾಸ? ಏನು ಮಾಡ್ಲಿ ಅಪ್ಪ ಶಿವಪ್ಪ, ನಿನ್ನೆ ಕಾಪಾಡಪ್ಪ. ಹೊಟ್ಟೆಲಿ ಕೂಳಿಲ್ಲ, ಗಂಡ ನೋಡಿದ್ರೆ ಈಗ ಹೊಲಕ್ಕೆ ಹೋಗೋದು ಬಿಡೋದಿಲ್ಲ. ಏನು ಮಾಡ್ಲಿ ನಾನು, ಏನು ಮಾಡ್ಲಿ? ಮಜ್ಜಿಗೆ ಇಲ್ದಂಗೆ ಖಾಲಿ ಮಾಡ್ಯಾರಲ್ಲ. ಅಯ್ಯೋ ದೇವ್ರಿ, ಇನ್ನು ಹೊಲಕ್ಕೆ ಹೋಗ್ಲೇಬೇಕು ನಾನು. ಹ್ಞೂ ಸುಳ್ಳು ಹೇಳಿ ನನ್ನ ಗಂಡ ನಾನು ಹೊಡೆದ ಬಿಡ್ತಾನೆ.
ಕುಡ್ದೇನ ಮಜ್ಜಿಗೆ?
ಹಾಂ ಕುಡ್ನಿ, ಮಜ್ಜಿಗೆ ಕುಡ್ನಿ. ನಡೀರಿ.
ನಡೀನ ಇನ್ನು ನಿನ್ನ ಸಿಂಗಾರ ಮಾಡ್ಕೊಂಡು ಒಯ್ಯಾರ ಮಾಡ್ಕೊಂತ ನುಲ್ಕೊಂತ ಹೊಲಕ್ಕೆ ಬರಾಕೈತಿ ಅಂದ್ರೆ ಮುಗೀತು ಕೆಲಸ. ನಡಿ ನಡಿ.
ನುಲ್ಕೊಂತ ಎಲ್ಲಿ ಬರಲಿ, ನಡಿಕೊಂತ ಬರೋಕ್ಕೂ ಹೊಟ್ಟೆ ಕೂಳಿಲ್ಲ. ಬೆಳಗಿಂದ ಕೆಲಸ ಮಾಡಿದೀನಿ, ಒಂದು ತುತ್ತು ಕೂಳ್ ತಿಂದಿಲ್ಲ. ಉಪ್ಪಿಟ್ಟು ತಿನ್ಬೇಕಂದ್ರೆ ಉಪ್ಪಿಟ್ಟು ಖಾಲಿ ಮಾಡಿಬಿಟ್ರು. ಈಗ ಅಡಿಗೆ ಮಾಡಿದ್ದನ್ನು ಊಟ ಮಾಡ್ಬೇಕಂದ್ರ ಊಟನೂ ಅಡಿಗೆನೂ ಖಾಲಿ ಮಾಡ್ಯಾರ. ಏನ್ ಮಾಡ್ಲಿ? ಎಲ್ಲ ಈ ಕಲಾವತಿ ಕೆಲಸ. ಶಾಂತನ ಮದುವೆ ಆಗೋ ಬದಲು ಈಕಿ ಮದುವೆಗೆ ಹೋಗಿದ್ಲಂದ್ರ ನನಗೆ ಒಂದು ಹೊಟ್ಟಿಗೆ ಒಂದು ತುತ್ತು ಕೂಳು ಸಿಗ್ತಿತ್ತು. ನನ್ನ ಮ್ಯಾಲೆ ಇಷ್ಟು ಯಾಕೆ ಕಂಡ ಕರ್ತಾಳೋ, ನಾ ಏನ್ ತಪ್ಪು ಮಾಡೇನಂತ ಇಷ್ಟು ಕೆಂಡ ಕರ್ತಾಳೋ ಯಾರಿಗ್ ಗೊತ್ತು.
ಹ್ಞೂ ತಿಂತಾಳಿಕಿ ತಿಂತಾಳ. ಇವ್ರಪ್ಪನ ಮನೆದು ಈಕಿ ಗಂಡನ ಮನೆದು ಅಂತ ತಿಳ್ಕೊಂಬಿಟ್ಟಾಳ. ಎಲ್ಲ ನಮ್ಮಪ್ಪನ ಮನೆದಿದು, ನಮ್ಮಪ್ಪನ ಆಸ್ತಿ. ಹ್ಞೂ ಬಿಡ್ತಾನ ನಿನ್ನ? ಹಾಂ ಹಂಗಾದು ಬಿಡು ಮಾತಾ ನೀನು. <laughs> ನಾನು ಹಿತ್ಲಾಗ ಬರಾಕೆ ಏನು ಚಂದ್ರ್ಯಾಗ ಹೋಗಿ ನೋಡಿ ಬರಲ್ಲ ನಟ? ಹ್ಞೂ ಹೋಗಿ ನೋಡಿ ಬರ್ತೀನಿ. ಇಲ್ಲ ಎಲ್ಲ ಇಲ್ಲೇ ಮಕ್ಕೊಂಡಾರ, ಇಲ್ಲೇ ಯಾರ ಕರೆಸ್ತಿದ್ನಿ. ಅಟ್ಟ ಮಾಡ್ತಾನಕಪ್ಪ. ಹ್ಞೂ ಅವ್ವ ಅಪ್ಪಗೂ ಜೋರು ನಿದ್ದೆತೈತಿ, ಶಾಂತನ ಮಕ್ಕೊಂಡಾಳ. ಇವರು ಹೊಲಕ್ಕೆ ಹೋದ್ರೆ ಇಲ್ಲೇ ಬರಕ್ಕೆ ಹೇಳ್ತೇನೆ.
ಹತ್ತು ನಿಮಿಷದ ನಂತರ.
ಚಂದ್ರು.
ಕಲಾ, ಏನು ಮನೆಗೆ ಬಾ ಅಂದಿದ್ಯಾ? ಯಾಕೆ ಮನ್ಯಾಗ ಯಾರೂ ಇಲ್ಲ? ಅಲ್ಲ, ನಮ್ಮ ಬಗ್ಗೆ ಏನಾದರೂ ಗೊತ್ತಾದ್ರೆ ನಿಮ್ಮಪ್ಪ ಸುಮ್ಮ ಬಿಡ್ತಾನ, ನಿಂದ್ರಿಸ್ ಜಾಗದಾಗ ಕಡಿತಾನ. ಅಲ್ಲ, ಮನೆಗೆ ಬಾ ಅಂದಿಯಲ್ಲ, ಯಾಕೆ, ಏನು ವಿಷಯ?
ಚಂದ್ರು, ನಿನ್ನ ಮುಂದೆ ಒಂದು ವಿಷಯ ಹೇಳ್ಬೇಕಾಗಿತ್ತು ಚಂದ್ರು, ಅದಕ್ಕೆ ನಿಮ್ಮ ಮನೆಗೆ ಬಾನಿ. ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿನೂ ಹೊಲಕ್ಕೆ ಹೋದ್ರೆ ನಮ್ಮಪ್ಪ ನಮ್ಮವ್ವ ಜೋರು ನಿದ್ದೆ ಐತೈತಿ, ಬಾಗಿಲು ಕದ ಹಾಕಿ ಚಿಲ್ಕ ಹಾಕಿ ಬಂದೇನಿ. ನಮ್ಮ ಅಕ್ಕನು ಜೋರು ಕಬರ್ಗೆಟ್ ನಿದ್ದೆ ಮಾಡತ್ತಾಳ ಊಟ ಮಾಡಿ ಮಾಡಿ. ಹಾಂ ಅದನ್ನು ಕದ ಹಾಕಿ ಬಂದೇನಿ. ಮಧ್ಯಾಹ್ನ ಬಿಸಿಲಾಗ ಮಕ್ಕೊಂಡ್ಬಿಡ್ತಾರ ಅವ್ರು. ಅವ್ರಿಗೆ ನಾವು ಬಂದದ್ದು ಗೊತ್ತಾಗಲ್ಲ, ಯಾರ್ದ್ರ ಜೊತೆ ಮಾತಾಡತ್ತವ ಅಂತ ತಿಳ್ಕೊಂಡು ಸುಮ್ಮನೆ ಹಾಕಾರ. ಹ್ಞೂ ಚಂದ್ರು, ನಿನ್ನ ಮುಂದೆ ಒಂದು ವಿಷಯ ಹೇಳ್ಬೇಕು ನಾ.
ಏನು ಹೇಳು ಕಲಾವತಿ?
ಚಂದ್ರು, ನನಗೀಗ ದೀಡ್ ತಿಂಗಳಾಗೈತಿ.
ಏನು ಹೇಳತ್ತಿ ಕಲಾವತಿ? ಅಲ್ಲ, ನೀ ಹೇಳ್ತಾ ಇರೋದು ಈಗ ಹೇಳತ್ತಿಲ್ಲ ಹುಚ್ಚುಗತೆ. ಇದೇನು ಇದು ಅನ್ಕೊಂಡಿದ್ಯಾ? ಮದ್ವೆಕ್ಕಿಂತ ಮುಂಚೆ ತಾಯಿ ಆಗ್ಬಾರ್ದು ಕಲಾವತಿ. ನಾ ಏನು ಹೇಳ್ತೀನಿ ತಿಳ್ಕೊ. ಎಷ್ಟಾದ್ರೂ ಮನ್ಯಾಗ ಗೊತ್ತಾತಂದ್ರೆ ಇದೆಲ್ಲ ಚಲೋ ಅನ್ಸಲ್ಲ ನೋಡು. ನಾನು ನಿನಗೆ ಹಾಂ ಪಪ್ಪಾಳಿ ಹಣ್ಣರ ತಂದು ಕೊಡ್ತೀನಿ, ತಿಂದುಬಿಡು, ಹೊಕ್ಕೈತಿ.
ಬ್ಯಾಡ ಚಂದ್ರು, ಈಗ ನಿಂತೈತಿ ಪಟ್ನ ನಾವು ಮದುವೆ ಆಗಿಬಿಡೋಣ. ನಮ್ಮ ಅಕ್ಕಂದು ಮದುವೆ ಫಿಕ್ಸ್ ಮಾಡತ್ತಾರು, ನಾನು ಈ ಹುಡುಗ ಇಷ್ಟ ಅಂತ ಹೇಳ್ತೇನೆ, ಎರಡು ಕುಡಿ ಮದುವೆ ಮಾಡ್ಕೊಂಬಿಡೋಣ. ಮದುವೆ ಆತಂದ್ರೆ ಅತ್ತ ಗೊತ್ತಾದ್ರೆ ಯಾರು ಏನು ಮಾಡ್ತಾರ ಅಲ್ಲ?
ನನಗೆ ನೀ ಇಷ್ಟ ಇರ್ಬೇಕಲ್ಲ, ಟೈಮ್ ಪಾಸಿಗೆ ನೀ, ನನಗೆ ನೀ ಇಷ್ಟ ಇಲ್ಲ. ಹಂಗೆ ಟೈಮ್ ಪಾಸ್ಗೋಸ್ಕರ ನಿನ್ನ ಜೊತೆ ಅದನ್ನು. ಹ್ಞೂ ಬ್ಯಾಡ ನನ್ನ ಚಿನ್ನ ಕಲಾವತಿ, ನಾ ಹೇಳೋದು ತಿಳ್ಕೊ. ನೀ ನನ್ನ ಬಂಗಾರ ಅಲ್ಲ, ಹ್ಞೂ ನಮ್ಮವ್ವಲ್ಲ ನೀ. ಯಾರಾದರೂ ಮದ್ವೆಕ್ಕಿಂತ ಮುಂಚೆ ಒಂದು ಹೆಣ್ಣು ತಾಯಿ ಆಗತ್ತಾಳಂದ್ರೆ ಆಕೆಗೆ ಮರ್ಯಾದೆ ಉಳಿಯೋದಿಲ್ಲ, ಸಾಯೋವರೆಗೂ ಇದೇ ಇರ್ತೈತಿ. ನಿನಗೆ ನಿನ್ನ ಮಕ್ಕಳಾಗೋಲ್ಲ ಅನ್ನೋಂಗಿಲ್ಲ. ನಾನು ನಿನ್ನ ಮದುವೆ ಆಗೇ ಆಕ್ಕೇನಿ. ಈಗ ಅಲ್ದರೆ ಇನ್ನೊಂದು, ಹ್ಞೂ ಇನ್ನೊಂದಿಟ್ಟು ಮ ಬಿಟ್ಟು ಮದುವೆ ಆಗೋಣ. ಆದ್ರೆ ಇನ್ನೊಂದು ಮಗು ಆಗೇ ಆಕ್ಕೈತಿ. ಈ ಮಗು ತೆಗಿಸ್ಕೊಳ್ಳು. ಮದ್ವೆಕ್ಕಿಂತ ಮುಂಚೆ ತಾಯಿ ಆಗತ್ತಾಳಂದ್ರೆ ಯಾರಿಗೂ ಕಿಮ್ಮತ್ತು ಕೊಡೋದಿಲ್ಲ ನಿನಗೆ, ಅದನ್ನು ತಿಳ್ಕೊ. ನಾನು ಮದುವೆ ಆಗೋದೇನು ಫಿಕ್ಸ ನೋಡಿ ನೀ ಬೇಕಾರೆ. ಹ್ಞೂ
ಹಂಗಂತೀಯಾ? ಆಯಿತು, ನೀನು ಹೆಂಗಂತೀಯ ಹಂಗೆ ತೆಗಿಸ್ಕೊಂಡ್ರೆ ತೆಗಿಸ್ಕೊತೀನಿ. ಆರು ಪಪ್ಪಾಳ ನಂಗೆ ಸಿಗುದಿಲ್ಲ, ನೀನು ತಂದು ಕೊಡು. ಯಾಕೆ ತಿನ್ನತ್ತೆ ಅಂತ ಕೇಳ್ತಾರೆ. ನಾನು ಅಲ್ಲಿ ಬೈಲ್ ಗಾರ್ಡನ್ದಾಗ ಬರ್ತಾನಲ್ಲ ಅಲ್ಲಿ ಹೊಲದಂತೆ ಸಂಧ್ಯಾಗ, ಹ್ಞೂ ಅಲ್ಲಿ ಒಂದು ಎರಡು ಪಪ್ಪಾಳ ಅಂತ ತಂದು ಕೊಡು, ತಿಂದು ಬಿಡ್ತೇನೆ. ತಿಂದ್ರೆ ತರಾಸಕತ್ತನ ಮತ್ತೆ?
ಏನು ತರಾಸದು ಏನೂ ಇಲ್ಲ. ತಿಂತೀಯಾ? ತಿಂದ ಕೂಡಲೇ ಅಂದ್ರೆ ಒಂದಿಟ್ಟು ಹೊಕ್ಕೈತಿ. ಓ ಹೊಟ್ಟೆಗಿನ ಕೂಸು ತಟ್ಟೆ ಆಗ್ಬೇಕಲ್ಲ, ಅದಟ್ಟು ಹೋತಂದ್ರೆ ಮುಗೀತು. ಈಗ ಈಗ ದೀಡ್ ತಿಂಗ್ಳನಾತಿ, ಅದಟ್ಟು ಹೋತು ಅತ್ತೇನು ತರಾಸಿಲ್ಲ. ಯಾವ ದವಾಖಾನಿಗೆ ಹೋಗಕ್ಕೆ ಹೋಗ್ಬೇಡ. ಹ್ಞೂ ಗೊತ್ತಾಕತ್ ಮತ್ತೆ. ಇದನ್ನು ಹೇಳಕ್ಕೆ ನಾನು ಇಲ್ಲೇ ಕರೆದೆಲ್ಲ ಚಲೋ ಆತು. ಅಷ್ಟು ಮಾಡಿ ನಾನು ನಾಳೆ ನಿನಗೆ ಪಪ್ಪಾಳಿ ಅಂತಂದು ಕೊಡ್ತೇನೆ. ಹ್ಞೂ ನಾವು ಬರೋ ದಿನ ಸಿಗು ಜಾಗದಾಗ ಸಿಗು.
ಹ್ಞೂ ಈಗ ನೀವು ಹೊಂಟೇನ? ನೀವು ಹೋಗಕತ್ರ ನನಗೆ ಏನು ಮಾಡ್ಬೇಕು ಗೊತ್ತಾಗೋಲ್ಲ, ನೀನು ಕಳ್ಸಕ್ಕೆ ಮನಸ್ಸೇ ಇಲ್ಲ.
ಏನು ಚಿಂತೆ ಮಾಡಬೇಡ, ಮನ್ಯಾಗ ನಾವೆಲ್ಲ ಮಾತಾಡೋಕ್ಕಾಗೋದಿಲ್ಲ. ದಿನ ಸಿಗೋ ಜಾಗ ಐತಲ್ಲ, ಅಲ್ಲಿ ಸಿಗು. ಹ್ಞೂ ಹೇಳ್ತೇನೆ. ಏನು ಮದ್ವೆ ವಿಚಾರನೂ ಆಮೇಲೆ ಮಾತಾಡೋಣ. ಇನ್ನೊಂದು ಸ್ವಲ್ಪ ನಾ ಏನರ ಒಂದಿಟ್ಟು ಅಂಗಡಿ ಪಂಗಡಿ ಇಡ್ತೇನೆ, ಏನರ ಕಿರಾಣಿ ಅಂಗಡಿ ಇಡ್ಬೇಕನ್ನತ್ತೀನಿ. ಏನಾರ ಕೆಲ್ಸದಾಗ ಹಚ್ಚಿ ನಿನ್ನ ಮದುವೆ ಆದ್ರೆ ರಾಣಿ ಥರ ನೋಡ್ಕೋಬೋದಲ್ಲ.
ಹ್ಞೂ ಹ್ಞೂ ಸರಿ ಆಯ್ತು. ಹ್ಞೂ
ಬರಲೇನ?
ಹ್ಞೂ ಚಂದ್ರು, ನೀವು ಹೊಂಟ್ರೆ ಯಾಕೋ ಒಂಥರ ಆಗತ್ತೈತಿ.
ಹಂಗದು ಪ್ರೀತಿ ಮಾಡ್ದವರು ದೂರ ಆಗಾಕತ್ರ ಒಂಥರ ಅನ್ನಿಸ್ತತಿ. ಆಯಿತು, ನಿನಗೆ ನಾಳೆ ತಂದು ಕೊಟ್ಟು ನಾ ಒಂದು ಸ್ವಲ್ಪ ಕೆಲಸ ಐತಿ, ಒಂದು ನಾಲ್ಕು ದಿನ ಊರಿಗೆ ಹೋಗಿ ಬರ್ತೇನೆ.
ಯಾಕ ಈಗ ಯಾಕೆ ಊರಿಗೆ ಯಾವ ಊರಿಗೆ ಹೊಂಟಿ?
ಅಲ್ಲೊಂದಿಟ್ಟು ಹೋಗೋದೈತೆ ತಗೋ. ಹಾಂ ಹೋಗಿ ಬರ್ತೇನೆ ನಾ. ನೀ ಏನು ಚಿಂತೆ ಮಾಡಬೇಡ, ಮನೆ ಕಡೆಯಿಂದ ಹೊಂಟೇನಿ, ಹೋಗಿ ಬರ್ತೇನೆ.
ಹ್ಞೂ ಚಂದ್ರು ಆಯಿತು, ಹುಷಾರು.
ಹ್ಞೂ ಹ್ಞೂ ನಾಳೆ ಸಿಗ್ತೀಯಲ್ಲ, ನಾಳೆ ಸಿಗು. ನಾಳೆ ಸಿಕ್ಕ ಮೇಲೆ ನಿಂಗೆ ಪಪ್ಪಾಳಿಕಾಯಿ ಕೊಟ್ಟು ಹೋಗ್ತೇನೆ.
ಹ್ಞೂ ಹೋಗಿ ಬರ್ತೀಯಾ?
ಹ್ಞೂ ಹ್ಞೂ ಹೋಗಿ ಬರ್ತೇನೆ ತಗೋ.
ಎಷ್ಟು ಒಳ್ಳೆಯವನು ಚಂದ್ರು.
ಬಡ ಬಡ ಕೊಯ್ಬೇಕು ನೋಡಿ ಮೆಣಸಿನ್ಕಾಯಿ, ಇಲ್ಲಿಂದ ಹಿಡಿದು ಅಲ್ಲಿ ತನಕ ಪಟ್ನ ಆಗ್ಬೇಕು. ಇವೇನಿಲ್ಲ ಅಂದ್ರೂ ಇವತ್ತು ನಾಲ್ಕು ಸಾಲು ಮಿಡಿ ಮಿಡಿ, ಈಗ ಅಟ್ಟು ಮಿಡಿ ಮಿಡಿ ದೊಡ್ಡ ಆಗತ್ತವ. ಅದ್ರಾಗಿನ್ನೂ ದೊಡ್ಡ ಆರು ಆರ್ಸಿ ಆರು ಆರ್ಸಿ ಕೊಯ್ಯಿ. ಏನು ನಾನು ಇನ್ನು ಸ್ವಲ್ಪ ಬೋರ್ ಚಾಲ ಮಾಡಿ ಬರ್ತೇನೆ.
ಹ್ಮ್ ಯಾರೋ ಕೆಲಸ ಆಳ್ ಬರ್ತಾರಂದ್ರಲ್ಲ, ಬರುದಿಲ್ಲ ನಾ ಹೊಲಕ್ಕ?
ಬರ್ತಾರೆ ಬರ್ತಾರೆ, ಒಬ್ಬಾಕಿ ಹೇಳೇನು ಮುದುಕಿಗೆ. ಹ್ಞೂ, ಮತ್ತೇನು ಇಷ್ಟ, ಎಲ್ಲಾರ ಎಲ್ಲಾರ ದೊಡ್ಡ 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 ನೋಡಿ ಆರ್ಸೋದಷ್ಟ. ಈಗೇನೇನು ಮೆಣಸಿನ್ಕಾಯಿ ತುಂಬ ಆಗಿದಾವನ? ಎಲ್ಲಿಗಾರ ಒಂದು ಎಲ್ಲಿಗಾರ ಒಂದು ಅದಾವು, ಅವ್ನು ನೋಡಿ ಆರ್ಸೋದು. ಆರಿಸಿ ಎಷ್ಟು ಮಾಡ್ರಿ ಆರಿಸಿ ಸುರ್ತಾರೆ ಇಲ್ಲಿ ಸುರಿದ ಏನು ಆರಿಸಿ ಸುರಿರಿ. ನಾನು ಬೋರ್ ಚಾಲ ಮಾಡಿ ಆಚೆ ಕಡೆ ಇದಕ್ಕೆ ಗಿಡಕ್ಕೆ ಹೊಲಕ್ಕೆಲ್ಲ ನೀರು ಬಿಟ್ಟು ಬರ್ತೇನೆ.
ಇಲ್ಲಿ ಹೊಲ್ದಾಗ ಮಠ ಮಠ ಹೊಲ್ದಾಗ ನಾ ಉಂಡಿಲ್ ಬೇರೆ ಏನಿಲ್ಲ, ಒಂದಿಟ್ಟು ಇಲ್ಲೇ ಇರ್ಬೇಕಲ್ಲ ನನ್ನ ಜೋಡಿನ. ನಾ ಒಬ್ಬಾಕೆ ಹೆಂಗಿರ್ಲಿ ಹೊಲ್ದಾಗ ನೋಡ್ರ ಯಾರು ಇಲ್ಲ, ಎಲ್ಲ ರನ್ನ ಬಿಸಿಲು ಕಟ್ಟಿ ಆತೈತಿ.
ಯಾಕ ಆಕೆ ಬರ್ತಾಳಲ್ಲ? ಹ್ಞೂ, ಆಕೆ ಇರ್ತಾಳ ತಗೋ, ಓಕೆನಾ.
ಅಯ್ಯೋ ದೇವ್ರೆ, ಇವ್ರಿಗಂತೂ ತಿಳಿಯವತ್ತು ಒಂದು ತುತ್ತು ಹೊಟ್ಟೆ ಕುಳ್ತಿದ್ದಿಲ್ಲ. ಬಿಸಿಲು ನೋಡ್ರ ರನ್ನ ರನ್ನ ಕಟ್ಟಿ ಆತೈತಿ, ತಲೆ ಸುತ್ತರ್ಗಾತೈತಿ, ಒಂದ್ ಚರಿಗೆ ನೀರು ಇಲ್ಲ. ಏನ್ ಮಾಡ್ಲವ್ವ ಶಿವಪ್ಪ, ನೀನೇ ಏನಾದ್ರೂ ದಾರಿ ತೋರ್ಸು ನನ್ನಪ್ಪ ಶಿವಪ್ಪ.
ಪಾಪ ನನ್ನ ಮಗಳು ಎಷ್ಟು ಕಷ್ಟಪಡತಾಳ, ನನ್ನ ನೆನೆದು ನೆನೆದು ಕಷ್ಟಪಡತಾಳ. ನಾನು ಈಕಿ ರೂಪದಾಗ ಬಂದು ಹ್ಞೂ ಆಕಿಗೆ ಊಟ ಕೊಡ್ತೇನೆ. ಏನು ಮಾಡತ್ತೀಯ ತಂಗಿ?
ಇಲ್ಲೇ ರೀ ಮೆಣಸಿನ ಗಿಡದಾಗ ಒಂದೊಂದು ದೊಡ್ಡ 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 ಮೆಣಸಿನ್ಕಾಯಿ ಆಗಿದ್ವ, ಅವನ ಅರ್ಯಾಸ್ ಅರ್ಯಾಸ್ ಕೊಯ್ಯಾತ ನೋಡ್ದ. ಅಂದ್ರ ಒಂದು ಸಣ್ಣ ಒಂದು ದೊಡ್ಡ ಅಕ್ಕವ್ರೆ, ಹಿಂಗಾಗಿ ಒತ್ತಾಟೆ ಬರೋದಿಲ್ಲ ಅಂತ ಹೇಳಿ ಅವನ ಒಂದೊಂದು ಒಂದೊಂದು ಕೊಯ್ಯಾತೀನಿ ರೀ ನಾನು ಆರಿಸಿ. ನೀವು ಪಕ್ಕದ ಹೊಲಕ್ಕೆ ಬಂದಾರನ?
ಹ್ಞೂ, ಇಲ್ಲೇ ಬಾಜುಕ್ ನಮ್ಮ ಹೊಲಕ್ಕೆ ಬಂದವೆ. ಅದು ಭಾಳ ಉಪ್ಪಿಟ್ಟು ಮಾಡ್ಕೊಂಬಂದಿದ್ನವ, ಉಪ್ಪಿಟ್ಟು ಉಳ್ದೈತಿ, ಒಂದು ಬಟ್ಲ ಹಾಕೊಂಬಂದು ಕೊಡ್ಲೇನ? ನಾವು ತಿನ್ನತ್ತಿದ್ದು ಚಾಕ. ನೀನು ಕಂಡೆಲ್ಲ ಹೊಲದಾಗ ಯಾರೂ ಇಲ್ಲ, ರಣ್ಣ ಬಿಸಿಲೈತಿ, ಹಾಗಾಗಿ ಅದಕ್ಕೆ ಉಪ್ಪಿಟ್ಟು ಮಾಡ್ಕೊಂಬಂದಿದ್ದು ಸಾಕಟ್ಟೈತಿ. ಗುಂಡು ಬಟ್ಲಾಗ ಹಾಕೊಂಬ ಅಂದ್ರೆ ಹಾಕೊಂಬರ್ತಾನೆ, ನಾವು ಎಲ್ಲ ತಿನ್ನತ್ತಿದ್ವು. ಅಂದ್ರೆ ನಮ್ಮ ಮನೆಯವರು ಅಲ್ಲೇ ಒಂದು ಹುಡುಗಿ ಪಾಪ ಒಂದ ಬಿಸಿಲಾಕ ಕೊಯ್ಯತ್ತ ನೋಡು, ಒಂದಟ ಓದ್ ಕೊಡು, ಅದಕ್ಕೆ ಇಷ್ಟು ಉಪ್ಪಿಟ್ಟೈತಿ, ಸುಳ್ಳು ಕೇಳಾಕತ್ ಮನೆಗೆ ಹೋದ್ರು ತಿನ್ನಕ್ಕಾಗೋದಿಲ್ಲ, ಇಲ್ಲೇ ಹೊಲ್ದಾಗ ತಿಂತಾರ ಕೊಡಂತ. ಅದು ಕೇಳಕ್ಕೆ ಬಂದಿವ ಆಕಳಿಗೆ ಬರತ್ತ ನೋಡ್ದೆ. ಬೆಳಿಗ್ಗೆ ಎದ್ದ ಬಂದ ಹೊಲ ಹೊಲಕ್ಕೆ ಆಕಳಿಗೆ ಬರಾಕತ್ತಾವ, ಮಧ್ಯಾಹ್ನ ಬಿಸಿಲ ನಿದ್ದೆ ಬರ್ತೈತಿ, ನಾನು ನೀನು ಕೊಟ್ಟ ಒಂದು ತಾಸು ನಿದ್ದೆ ಮಾಡ್ಬೇಕಂತೇಳಿ.
ಹೌದ್ರಿ, ಹ್ಞೂ, ನಾನು ಬರೋ ಅವಸರದಾಗ ಹಂಗೆ ಬಂದ್ರೆ ನೀವು ಪುಣ್ಯ ಬರ್ತೈತ್ರಿ, ಕೊಟ್ಟು ಬಿಡ್ರಟ. ಯಾಕಂದ್ರೆ ನನಗೂ ಹೊಟ್ಟೆ ಕೂಳಿಲ್ಲ ಅಂದ್ರೆ ತಲೆ ತಿರಿದಂಗೆ ಆಕೈತ್ರಿ.
ಅದು ಗೊತ್ತಿದ್ದ ಬಂದೇನ ನನ್ನ ಮಗಳ. ನೀ ನನ್ನ ನೆನೆಸುವಾಗ ಶಿವಪ್ಪ ಹೊಟ್ಟೆ ಕೂಳಲ್ಲ, ಶಿವಪ್ಪ ಹೊಟ್ಟೆ ಕೂಳಿಲ್ಲ ಅಂದ್ರೆ ಈ ಮ್ಯಾಲ ಕುಂತ್ಕೊಂಡು ಶಿವಪ್ಪಗ ತಡ್ಕೊಳಕ್ಕಾಗಿತ್ತನ. ಅದಕ್ಕೆ ನಿನಗೂ ಹೊಟ್ಟೆ ತುಂಬ ಊಟ ಕೊಟ್ಟು ಹೋಗೋಣ ಅಂತ ಬಂದಿದ್ದೇನೆ. ಬರ್ತೇನೆ ಮಗಳ, ತೊಗೊಂಡು ಬರ್ತೀನಿ. ಶಾಂತವಾಗಿ ಊಟ ಮಾಡು, ನಿನ್ನ ಗಂಡ ನೀ ತಿನ್ನೋವರೆಗೂ ಬರೋದಿಲ್ಲ ಇಲ್ಲಿ. ತೊಗೊಂಬರ್ತೇನೆ ನಿಂದ್ರ ತಂಗಿ.
ಹಾಂ, ತಗೊಂಬರ್ರಿ ಅಕ್ಕ.
ತಗೋ ತಂಗಿ, ನೀರ ಉಪ್ಪಿಟ್ಟು ಅದಾವು, ಇದನ್ನ ತಗೋ.
ಇದು ನಿಜ ಕತೆ ಅಂತ್ರಿ. ನಮ್ಮ ಅವರು ಹೇಳಿದ್ರಲ್ಲ ಕತೆಲಿ, ಅವ್ರು ಹೊಲಕ್ಕೆ ಹೋದಾಗ ಹೊಟ್ಟೆ ಹಸ್ಕೊಂಡು ಹೋಗಿರ್ತಾರಂತ, ಹೊಟ್ಟೆ ಉಣ್ಣಕ್ಕೆ ಕೊಟ್ಟಿರಲ್ಲಂತ. ಹಿಂಗಾಗಿ ಕ ಹೊಲಕ್ಕೆ ಹೋದಾಗ ಅಲ್ಲಿ ಬಾಜು ಹೊಲ್ದಾನವರು ಬೆಳಿಗ್ಗೆನ ಹೊಲಕ್ಕೆ ಬಂದಿರ್ತಾರಲ್ಲ, ಇವರು ಶಾಂತನ್ ನೋಡಿ ಹೋಗ್ಬೇಕಾದ್ರೆ ಎಳೆ ಆಗಿರ್ತೈತಿ. ಬಾಜು ಹೊಲ್ದಾನವ್ರಿಗೆ ಇವ್ರ ಅತ್ತಿ ಕಾಟ ಕೊಡೋದು ಗೊತ್ತಿದ್ದ ಶಿವಪ್ಪ ಅಂತ ಬಂದಿರಲ್ಲ, ದೇವ್ರು ಯಾವ್ದಾರ ರೂಟ್ನ್ಯಾಗ ಕಳ್ಸಿರ್ತಾರಲ್ರಿ ಯಾರನ್ನ ಹೊಟ್ಟೆ ತುಂಬ್ಸಕ. ಹಂಗ ಒಬ್ಬ ಹೆಣ್ಮಗಳ ಬಂದು ಬಾಜು ಹೊಲ್ದಾಗ ಊಟ ಮಾಡತ್ತಿದ್ಲಂತ. ಈಗ ಒಬ್ಬಾಕೆ ಕೊಯ್ಯೋದು ನೋಡಿ ಜೋ ಮರಿಗೆ ಆರ ಮೆಣಸಿನ್ಕಾಯಿ ಕೊಯ್ಯಾತಿರ್ಕಿಲ್ಲಂತ, ಬ್ಯಾರೆ ಕಳೆ ಬಿಡ್ಸಾತಿದ್ರಂತ ಅವರು. ಹ್ಞೂ ನಾನು ಇದ್ರಾಗ ಮೆಣಸಿನ್ಕಾಯಿ ಕೊಯ್ಯೋದು ತೊಗೊಂಡೇನಿ, ಯಾಕಂದ್ರೆ ನಂಗೆ ಕಳೆ ಬಿಡ್ಸೋದು ಹೊಲ ಸಿಗ್ಲಿಲ್ಲ ರೀ ಬ್ಯಾಗ್ರೌಂಡ್ದಾಗ. ಹಾಗಾಗಿ ಆಗ ಕಳೆ ಬಿಡಿಸುವಾಗ ಅವರು ಪಾಪ ಹಸ್ಕೊಂಡು ತಲೆ ಸುತ್ತ ಬಿದ್ದು ಬಿದ್ಲಂತ ಹೆಣ್ಮಗಳು. ಬಿದ್ದಾಗ ಅವರು ನೋಡಿ ಬಂದು ನೀರು ಕುಡಿಸಿ, ಯಾಕೆವ್ವ ನೋಡ್ರ ಭಾಳ ಸುಸ್ತಾಗಿ ಕಾಣಕತ್ತಿ, ಮತ್ತು ಊಟ ಮಾಡಿಲ್ಲನ ಅಂತಂತ ಕೇಳಿರಂತೆ. ಊಟ ಮಾಡಿ ಬಂದೇನ್ರಿ, ನಂಗೆ ಯಾಕೋ ಸುಸ್ತಾಗ, ನೀನು ನೋಡಿರ ಊಟ ಮಾಡ್ದಂಗೆ ಕಾಣವಲ್ವ, ನೀ ಸುಳ್ಳು ಹೇಳಾತಿ, ನಾ ಉಪ್ಪಿಟ್ಟು ಕಟ್ಕೊಂಬಂದಂತ ತಿಂತೀಯನ ಅಂತ ಕೇಳಿದಂತ ಹೆಣ್ಮಗಳು. ಅದಕ್ಕೆ ನೀವು ಕೇಳಾತಿರಲ್ಲ ಒಂದಿಟ್ಟು ಕೊಡ್ರಿ ಅಂತ ನಾನು ಅಂದ್ರೆ ಹೆಣ್ಮಗಳು ಅಡ್ರಾಸ್ ಹೋಗಿ ಅಂತ ಅವನ್ ತುಂಬ ಉಪ್ಪಿಟ್ಟು ಹಾಕೊಂಬಂದು ಕೊಟ್ಲಂತ, ಒಂದು ಗ್ಲಾಸ್ ತುಂಬ ನೀರು ತಂದು ಕೊಟ್ಲಂತ. ಅದನ್ನ ತಿಂದು ಪಾಪ ಸಂಚಾನ ಹುಲ್ ಕಳೆ ತೆಗೆದ್ಲಂತ ಆಕಿ. ಅದಕ್ಕೆ ಹೆಣ್ಮಗಳು ಈ ಕತೆ ಹೇಳಿದ್ಲ. ನಾನು ಇಲ್ಲಿ ಆಜು ಬಾಜು ಹೆಂಗಸರ್ನ ಯಾರು ತಗೊಳ್ದು ಅಂತ ದೇವ್ರ ರೂಪದಾಗ ಶಿವಪ್ಪನ ಇಳಿದು ಬಂದಂಗೆ ತೊಗೊಂಡಿದ್ದೀನಿ. ಆದ್ರೆ ಶಿವಪ್ಪ ಇರೋದಿಲ್ಲ, ಆ ರೂಪ್ನ್ಯಾಗ ಪ್ರತಿ ರೂಪ್ನ್ಯಾಗ ಒಂದು ದೇವರಾಗಲಿ ಯಾರನ್ನಾರ ಕಳ್ಸಿರ್ತಾನಲ್ರಿ. ನಂದೊಂದು ಕತೆ ಐತಿ ಈ ಜೀವನದಾಗ, ಮುಂದೆ ಹೇಳ್ತೇನೆ ರೀ, ಅದು ಗೊತ್ತಾಕೈತಿ. ಯಾಕಂದ್ರೆ ಹೋದ ವರ್ಷನ ನಾನು ಕರೆಂಟ್ ಹೊಡೆದು ಸಾಯ್ಬೇಕಾದ್ರೆ ನನ್ನ ನನ್ನ ಗಂಡ ಬಾಡಿಗೆ ಹೋಗಿದ್ದ. ಅವಾಗ ನಾನು ಕರೆಂಟ್ ಹೊಡೆದು ಇನ್ನೇನು ಸಾಯ್ತೀನಿ ಅನ್ನುವಾಗ ದೇವ್ರ ರೂಪದಾಗ ನಮ್ಮಪ್ಪ ಅಲ್ಲೇ ಇದ್ದ. ಓಡ್ ಬಂದು ನನಗೆ ಕರೆಂಟ್ ವಯರ್ ಎಳೆದು ನನ್ನನ್ನು ಕಾಪಾಡಿದ್ದ ನನ್ನ ತಂದೆ. ಹಂಗಲ್ರಿ, ಹೋಗವ ನಮ್ಮಪ್ಪ ಹೊಳ್ಳಿ ಬಂದು ನನ್ನ ಕಾಪಾಡಿದ್ದ. ಇದು ದೇವ್ರ ಕಳ್ಸಿರ್ತಾನಂತ ಅನಿಸ್ತತಲ್ರಿ. ಅದಕ್ಕೆ ನಂದು ಏನೈತಿಲ್ಲ ಕತೆ, ಅದನ್ನು ಒಂದಿಟ ನಿಮ್ಮ ಮುಂದೆ ಒಂದು ದಿನದಾಗ ತೋರಿಸ್ತೇನೆ ನಾನು, ಅದನ್ನು ಗೊತ್ತಾಕತ್ ನಿಮ್ಗೆ. ಆದರೆ ಇದು ನಡೆದದ್ದು ನಿಜ ಅಂತ್ರಿ. ಹೊಟ್ಟೆ ಹಸಿದು ತಲೆ ತಿರುಗಿ ಬಿದ್ದ ಹೆಣ್ಮಗಳಿಗೆ ತುತ್ತು ಕೂಳು ಕೊಟ್ಟಿದ್ಲು ಬಾಜು ಹೊಲ್ದಾಕಿ. ಅದನ್ನ ಅಮ್ಮ ಹೇ ಕಣ್ಣೀರು ಹಾಕಿ ಹೇಳಿದ್ದಕ್ಕೆ ನಾನು ಇದನ್ನ ಈ ಥರ ತೊಗೊಂಡೇನ್ರಿ, ಮತ್ತು ಇದು ನಿಜ ಜೀವನದಲ್ಲಿ ನಡೀತಾ ಅಂತ ಅನ್ನಕ್ಕೆ ಹೋಗ್ಬೇಡಿ. ಕೊಡ್ರಿ ನೀವು, ಪುಣ್ಯ ಬರ್ತದ ಬಿಡಕ್ಕ. ಇಷ್ಟೊಂದು ಉಪ್ಪಿಟ್ಟಕ್ಕ, ಅಯ್ಯೋ ಬಾ ತಂದೆ ಅಕ್ಕ ಉಪ್ಪಿಟ್ಟು, ನಾ ಮನ್ಯಾಗ ಉಂಡ ಬಂದಿದ್ನಕ್ಕ.
<laughs> ನೀನು ನೋಡಿರ ಅನ್ನಿಸ್ತತಿ, ನಿನ್ನ ಮಕ ನೋಡ್ರ ತಂಗಿ, ನೀ ಏನು ತಿಂದೇ ಇಲ್ಲ ಅಂತ. ಏನು ತಗೋ ತಗೋ ಶಾರದಾ ತಿನ್ನು. ನಾನೇನು ಬೇರೆ ಅನ್ಕೊಂಡೇನ? ಮೊನ್ನೆ ಮಾತಾಡಿಲ್ಲ ನನ್ನ ಜೊತೆ? ಹ್ಞೂ
ಮಾತಾಡೇನಕ್ಕ, ನಮ್ಮ ಮನೆ ಪಕ್ಕದವ್ರಲ್ಲ, ಗೊತ್ತೈತಿ ಯಾರಿಲ್ಲ ಅಂದಾರ. ಆದ್ರ ಇಷ್ಟೊಂದು ಉಪ್ಪಿಟ್ಟು ಬೇಡಕ್ಕ.
ತಗೋ ತಿನ್ನು ಶಾರದಾ, ನೀನು ಇಲ್ಲೇ ತಿನ್ನು. ನಾನು ಹೊಲ್ದಾಗ ಒಂದು ಸ್ವಲ್ಪ ಇನ್ನಟ್ಟೆಲ್ಲ ಅಲ್ಲಿ ಹರಿವು ಬಂದೇನೆ ಊಟದ, ಅದನ್ನೆಲ್ಲ ತೆಗೆದಿಟ್ಟು ಹೋಗಿ ಒಂದಿಟ್ಟು ಮಕ್ಕೋತೇನೆ. ಹ್ಞೂ
ಹಾಂ ಸರಿ ಅಕ್ಕ. ಅಯ್ಯೋ ದೇವ್ರೆ, ಹೊಟ್ಟೆ ಹಸ್ದವ್ರಿಗೆ ಆ ದೇವ್ರ ಕಳಿಸ್ದಂಗಾಯ್ತು. ಅಲ್ಲ, ಎಷ್ಟು ಹೊಟ್ಟೆ ಹಸ್ತಿತ್ತಂತಿ ನನಗೆ. ಮೊದಲು ಕುಂತ್ಕೊಂಡು ತಿಂದು ಆಮೇಲೆ ಬಡ ಬಡ ಮೆಣಸಿನ್ಕಾಯಿ ಕೊಯ್ತೇನೆ. ಇವತ್ತಿನ ಕತೆ ಇಷ್ಟ ಆದ್ರೆ ಬೆಳಗಿನ ಜಾವನೇ ಎದ್ದು ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಏನಿಲ್ಲ ಅಂದ್ರೂ ಮೂರು ಗಂಟೆ ಆಗಿತ್ತು, ಜೋರು ನಿದ್ದೆ ಆಕಳಿಕೆ ಬರ್ತಾ ಇತ್ತು.
ಆದ್ರೂ ನಾನು ನಿಮಗೋಸ್ಕರ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಬರೋ ಹಾಗೆ ಮಾಡಿ. Thank you. Subscribe, like, share ಆಗಲಿ, ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ ಅಂತ ಹೇಳ್ತಾ ಆ, ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀವಿ ನಿದ್ದೆಗೆಟ್ಟು, ನಿಮಗೋಸ್ಕರ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you so much. ಹಂಗಾರಿ ಇನ್ನೊಂದು, ನಮ್ಮ ಸಿಸ್ಟರು ತಾಯಿಲ ಇದು ನಮ್ಮ ಸಿಸ್ಟ್ರು ಒಂದು ವಿಡಿಯೋ ಮಾಡ್ತಾ ಇದ್ದಾರೆ, ಕತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರದ್ದು ಕನ್ನಡ ಕಾರ್ಟೂನ್ ಸೀರಿಯಲ್ ಅಂತ ಚಾನಲ್ ಹೆಸರು ಇಲ್ಲೇ ಪಕ್ಕದಾಗ ತೋರಿಸ್ತೇನೆ ನೋಡ್ರಿ. ಹಂಗೆ ಆಕಿದು ದಾರಿ ತಪ್ಪಿದ ಮಗ ಸೀರಿಯಲ್ ಬರ್ತಾ ಐತಲ್ರಿ, ಪ್ಲೀಸ್ ಇನ್ನೂ ಹೆಚ್ಚೆಚ್ಚಾಗಿ ಸಪೋರ್ಟ್ ಮಾಡ್ರಿ. ಆಕಿನೂ ಕತೆ ತುಂಬ ಚೆನ್ನಾಗಿ ಮಾಡಾಕತ್ತಾಳ. ನಿಮಗೆ ಒಂದ್ಸಲ ಹೇಳಿದ್ನಲ್ಲ ನಮ್ಮ ತಂಗಿ ಮಾಡತ್ತಾಳ ಅಂತೇಳಿ, ಅದಕ್ಕೆ ಸಪೋರ್ಟ್ ಮಾಡ್ರಿ. Thank you.